Hello, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಸೊ ಇವತ್ತೊಂದು ನಮ್ಮ ಪರಿಚಯದವ್ರದ್ದು ಮದುವೆ ಇದೆ, ಹಾಗಾಗಿ ರೆಡಿ ಆಗ್ತಾ ಇದ್ವಿ. ಸೊ ನೋಡಿ, ನಿನ್ನೆ ಬಳೆ ಶಾಸ್ತ್ರದಲ್ಲಿ ಹಾಕಿಸ್ಕೊಂಡು ಬಂದಂಥ ಬಳೆ ನನಗಂತೂ ಸಖತ್ ಇಷ್ಟ ಆಯಿತು ಈ ಕಲರ್ ಬಳೆಗಳು. ಸೊ ಈ ಬಳೆ ಬಗ್ಗೆ ನಾನು ಸ್ವಲ್ಪ ಹೇಳಬೇಕು. ನೆಕ್ಸ್ಟ್ ಫುಲ್ ವ್ಲಾಗಲ್ಲಿ ನಾನು ಹೇಳ್ತಾ ಹೋಗ್ತೀನಿ, ಮಿಸ್ ಮಾಡದೆ ಕೊನೆವರೆಗೂ ನನ್ನ ವಿಡಿಯೋಸ್ನ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಅಷ್ಟೇ ಅಲ್ಲದೆ ಹೊಸಬ್ರು ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ರೆ ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಸೊ ನಾನು ಇವಾಗ ರೆಡಿ ಆಗ್ತೀನಿ. ರೆಡಿಯಾಗಿ ಹಾಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಹೋಗ್ತೀನಿ.
ನಾನು ಹಾಕ್ಕೊಂಡಿರೋದು ಗೌನು. ನನಗೆ ಯಾಕೋ ಅಷ್ಟಾಗಿ ಸೀರೆ ಹಾಕ್ಕೊಳ್ಳೋಕೆ ಬರಲ್ಲ, ಅಂದರೆ ಹಾಕ್ಕೋತೀನಿ ಅಷ್ಟು ನೀಟಾಗಿ ನನಗೆ ಬರಲ್ಲ. ಹಾಗಾಗಿ ನಾನು ಡ್ರೆಸ್ ವೇರ್ ಮಾಡಿದ್ದೀನಿ. ಅದರಲ್ಲೂ ಮಗು ಇಟ್ಕೊಂಡು ಸ್ವಲ್ಪ ನನಗೆ ಕಷ್ಟ ಅನಿಸುತ್ತೆ. ಹಾಗಾಗಿ ಮೇಕಪ್ ಮಾಡ್ಕೊತಾ ಇದ್ದೀನಿ. ಮೇಕಪ್ಗೂ ಮೊದಲು ನಾನು ಫೇಸ್ ವಾಶ್ ಚೆನ್ನಾಗಿ ಮಾಡ್ಕೊಂಡ್ಬಿಟ್ಟು ಅದಾದಮೇಲೆ ಸ್ವಲ್ಪ ಸೆಟ್ಟಿಂಗ್ ಸ್ಪ್ರೇನ ಹಾಕ್ಕೋತೀನಿ. ಅದಾದಮೇಲೆ ಸ್ವಲ್ಪ ಮಾಯ್ಶ್ಚರೈಸರ್ ಮತ್ತು ಸಿ ಸಿ ಕ್ರೀಮನ್ನು ಎರಡೂ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ನಾನು ಮುಖಕ್ಕೆ ಅಪ್ಲೈ ಮಾಡ್ಕೊತೀನಿ. ಇದರಿಂದ ಮೇಕಪ್ ಲಾಂಗ್ ಲಾಸ್ಟಿಂಗ್ ಆ್ಯಂಡ್ ಹೇಗೆ ಮೇಕಪ್ ಮಾಡಿರ್ತೀವೋ ಅಷ್ಟೇ ಚೆನ್ನಾಗಿ ಇರುತ್ತೆ. ಸೊ ಈ ಥರ ಮುಖಕ್ಕೆಲ್ಲ ಹಚ್ಕೊಂಡ್ಬಿಟ್ಟು ನಾನು ಬ್ಲೆಂಡರನ್ನು ಯೂಸ್ ಮಾಡಿಬಿಟ್ಟು ಚೆನ್ನಾಗಿ ಅಪ್ಲೈ ಮಾಡ್ಕೊತೀನಿ. ಸೊ ನಾನು ಸುಮಾರು ಮೇಕಪ್ ವೀಡಿಯೋಗಳಲ್ಲಿ ಹೇಳಿದ್ದೀನಿ, ನನಗೆ ಬ್ಲೆಂಡರಿಂದ ನಾನು ಮುಖಕ್ಕೆ ಮೇಕಪ್ ಎಲ್ಲ ಸೆಟ್ ಮಾಡ್ಕೊತೀನಿ ಅಂತ ಹೇಳಿಬಿಟ್ಟು. ನನಗೆ ಇದು ಒಂಥರ ಪರ್ಫೆಕ್ಟ್ ಅನಿಸ್ಬಿಟ್ಟಿದೆ ಈ ಬ್ಲೆಂಡರು, ಹಾಗಾಗಿ ನಾನು ಆಲ್ಮೋಸ್ಟ್ ಇದನ್ನೇ ಯೂಸ್ ಮಾಡ್ತೀನಿ. ಸೊ ಕಾಜಲು, ಲಿಪ್ಸ್ಟಿಕ್ಕು, ಐಲೈನರ್, ಐಲ್ಯಾಶ್, ಮಸ್ಕರ ಇದೆಲ್ಲನೂ ಆಯಿತು. ಸೊ ಆಲ್ಮೋಸ್ಟ್ ರೆಡಿ ಆದೆ ನಾನು.
ಈಗ ನನ್ನ ಮೇಕಪ್ ಎಲ್ಲ ಮುಗೀತು. ಸ್ವಲ್ಪ ಹೇರ್ ಸ್ಟೈಲ್ ಮಾಡಿಕೊಂಡು ಇಯರಿಂಗ್ಸ್ ಚೇಂಜ್ ಮಾಡಿಕೊಂಡ್ರೆ ಫೈನಲ್ ಆಗಿ ರೆಡಿ ಆಗ್ತೀನಿ.
ಆವಾಗಲೇ ನಾನು ಹೇಳ್ದೆ ಬಳೆ ಬಗ್ಗೆ ಸ್ವಲ್ಪ ಮಾತಾಡಬೇಕಂದ್ರೆ, ಏನಂದರೆ ನಮ್ಮ ಕಡೆಗೆಲ್ಲ ಹಸಿರು ಬಳೆನೇ ಹಾಕಿಸ್ತಾರೆ. ಆದರೆ ಇಲ್ಲಿ ಬೆಂಗಳೂರಲ್ಲಿ ಹಾಗೇನಿಲ್ಲ, ನಮ್ಗೆ ಇಷ್ಟವಾದ ಬಳೆನ ನಾವು ಹಾಕಿಸ್ಕೋಬೋದು. ಅದಾದಮೇಲೆ ಒಂದು ಐದು ಬಳೆನ ಕಪ್ಪು ಬಳೆ ಹಾಕ್ತಾರೆ. ನನಗೇನೋ ಆ ಥರ ಎಲ್ಲ ಇಷ್ಟ ಆಯಿತು, ನಮ್ಗೆ ಇಷ್ಟವಾದ ಬಳೆ ಹಾಕ್ಕೊಳ್ಳೋದು. ಬಳೆ ಅಂದರೆ ಕೇವಲ ಅಂದ ಚಂದಕ್ಕೆ ಅಷ್ಟೇ ಅಲ್ಲ, ಬಳೆ ಒಂಥರ ಪಾಸಿಟಿವಿಟಿ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಬಳೆನ ಹಾಕ್ಕೊತಾರೆ. ಬಳೆ ಹಾಕಿದಾಗ ನಮ್ಮ ಲುಕ್ಕೇ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಸೊ ನಾನು ವೇಲ್ನ ಯಾವಾಗಲೂ ಒಂದು ಸೈಡ್ ಹಾಕ್ಬಿಟ್ಟು ಇನ್ನೊಂದು ಸೈಡ್ ಸ್ವಲ್ಪ ಕೈಯಲ್ಲಿ ಹಿಡ್ಕೊತೀನಿ. ಸೊ ಆವಾಗ ಏನು ಮಾಡ್ತೀನಿ ಅಂದರೆ ಬ್ಲೌಸ್ಗೆ ಸ್ಟಿಚ್ ಆಗೋ ಥರ ಒಂದು ಪಿನ್ ಹ್ಯಾಂಗ್ ಮಾಡ್ಕೊಂಡ್ಬಿಡ್ತೀನಿ. ಆವಾಗ ನನಗೆ ವೇಲ್ ಹ್ಯಾಂಡಲ್ ಮಾಡೋಕ್ಕೆ ಈಸಿ ಆಗುತ್ತೆ.
ಸೊ ಫೈನಲ್ ಆಗಿ ನಾನು ಇವಾಗ ರೆಡಿ ಆದೆ. ಸೊ ಫಸ್ಟು ಇವತ್ತು ಸ್ಯಾಟರ್ಡೆ ಆದ್ದರಿಂದ ನಾನು ಪ್ರತಿ ಶನಿವಾರ ದೇವಸ್ಥಾನಕ್ಕೆ ಹೋಗ್ತೀನಿ. ಸೊ ಹಾಗಾಗಿ ಆಂಜನೇಯ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಆಮೇಲೆ ರಿಸೆಪ್ಷನ್. ಇವತ್ತು ಆ್ಯಕ್ಚುಲ್ ಆಗಿರೋದು ರಿಸೆಪ್ಷನ್ನು. ನಾನು ಆವಾಗಲೇ ಮದುವೆ ಅಂತ ಹೇಳಿದೆ. ಮದುವೆ ಇರೋದು ನಾಳೆ, ಇವತ್ತು ರಿಸೆಪ್ಷನ್ ಇದೆ. ಸೊ ನಾವು ರಿಸೆಪ್ಷನಿಗೆ ಹೋಗ್ತಾ ಇದ್ದೀವಿ. ಸೊ ಟೆಂಪಲಿಗೆ ಹೋಗ್ಬಿಟ್ಟು ಆಮೇಲೆ ಹಾಗೆ ರಿಸೆಪ್ಷನ್ ಮುಗಿಸ್ಕೊಂಡು ಬರ್ತೀವಿ. ಈ ವ್ಲಾಗ್ ಹೀಗೆ ಕಂಟಿನ್ಯೂ ಮಾಡ್ತಾ ಇರ್ತೀನಿ.
ಚಿಂಟುಗೆ ಮೊದಲೇ ರೆಡಿ ಮಾಡಿಬಿಟ್ರೆ ಅವ್ನ ಬಟ್ಟೆ ಎಲ್ಲ ಗಲೀಜು ಮಾಡ್ಕೊಂಡ್ಬಿಡ್ತಾನೆ. ಹಾಗಾಗಿ ಯಾವಾಗಲೂ ನಾನು ನಾನು ರೆಡಿ ಆದಮೇಲೆ ಅವನನ್ನು ರೆಡಿ ಮಾಡ್ತೀನಿ. ಫೈನಲ್ ಆಗಿ ರಿಸೆಪ್ಷನ್ ಇರುವಂತಹ ಚೌಲ್ಟ್ರಿನ ರೀಚ್ ಆದ್ವಿ. ಎಂಟ್ರೆನ್ಸಲ್ಲೇ ಲಕ್ಷ್ಮಿ ಮತ್ತು ವೆಂಕಟೇಶ್ವರನ ವಿಗ್ರಹ ಮಾಡಿಬಿಟ್ಟು ಅದನ್ನು ಸ್ವಲ್ಪ ಡೆಕೋರೇಷನ್ ಮಾಡಿ ಲೈಟ್ಸ್ ಹಾಕಿದ್ರು. ನನಗೆ ಅದು ತುಂಬ ಇಷ್ಟ ಆಯಿತು. ಸೊ ಫುಲ್ ಹಾಲ್ ಆಗಿರಲಿ ಔಟ್ಸೈಡ್ ಆಗಿರಲಿ ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದರು. ಒಳಗಡೆ ಫ್ಲವರ್ ಡೆಕೋರೇಷನ್ ಆಗಿತ್ತು. ಎಂಟ್ರೆನ್ಸಲ್ಲೇ welcome drinks ಎಲ್ಲನೂ ಇತ್ತು. ಮತ್ತು ಒಂದು ಪ್ಲೇಟಲ್ಲಿ ಇಲ್ಲಿ ಫ್ಲವರ್ಸು ಮತ್ತು ಅರಿಶಿನ ಕುಂಕುಮ ಎಲ್ಲ ಇಟ್ಟಿದ್ದರು. ಸೊ welcome drink ಆಗಿ ಕುಕ್ಕುಮ್ ಜ್ಯೂಸ್ ಮತ್ತು ಫ್ರೈಡ್ ಕ್ಯಾಶು ಇತ್ತು. ಸೊ ಇಲ್ಲಿ ಕೂಡ ಗಣೇಶನ ಕೂರಿಸ್ಬಿಟ್ಟು ಇಲ್ಲಿ ಸ್ವಲ್ಪ ಡೆಕೋರೇಟ್ ಮಾಡಿದರು ಪ್ಲ್ಯಾಂಟ್ಸಿಂದ. ಸೊ ಆಮೇಲೆ ಒಳಗಡೆ ಹೋದ್ವಿ ನಾವು, ಡೈರೆಕ್ಟಾಗಿ ಸ್ಟೇಜ್ ಮೇಲೇ ಹೋದ್ವಿ. ನಾವು ಬಂದಾಗಲೇ ನೈನ್ ಓ ಕ್ಲಾಕ್ ಎಲ್ಲ ಆಗಿತ್ತು. ಸಿಕ್ಸ್ ತರ್ಟಿಗೆ ರಿಸೆಪ್ಷನ್ ಸ್ಟಾರ್ಟ್ ಆಗಿತ್ತು.
ನಾನು ಸ್ಟೇಜ್ ಮೇಲೆ ಹೋದಾಗಲೇ ಆಗಲಿ ಅಥವಾ ಅಲ್ಲಿ ಹುಡುಗ ಹುಡುಗಿ ಜೊತೆ ನಿಂತ್ಕೊಂಡಾಗಲೇ ಆಗಲಿ ಯಾವುದೇ ರೀತಿ ನಾನು ಫೋಟೋಸ್ನ ತೊಗೊಂಡಿಲ್ಲ. ಸೊ ಅದಾದಮೇಲೆ ನಾವು ಊಟಕ್ಕೆ ಬಂದ್ವಿ. ಸೊ ಆಲ್ಮೋಸ್ಟ್ ರಿಸೆಪ್ಷನ್ ನಡೆಯೋ ಹಾಲ್ಗಿಂತ ಜಾಸ್ತಿ ಇಲ್ಲಿ ಊಟದ ಹಾಲಲ್ಲೇ ಇದ್ದರು. ಅಂದರೆ ಊಟದ ಟೈಮ್ ಆಲ್ರೆಡಿ ಆಗಿಬಿಟ್ಟಿತ್ತು. ಊಟ ಎಲ್ಲ ಮುಗಿಸ್ಕೊಂಡು ಆಮೇಲೆ ಸ್ಟೇಜ್ ಹತ್ರ ಬಂದ್ವಿ. ಇನ್ನೊಂದು ವಿಷಯ ಏನಂದರೆ, ಇಲ್ಲಿ ಮದುವೆ ಆಗ್ತಿರೋ ಹುಡುಗ ಆಗಲಿ ಹುಡುಗಿ ಆಗಲಿ ಅವರ ಅಪ್ಪ ಅಮ್ಮ ನನಗೆ ಆಗಲಿ ಪ್ರವೀಣ್ಗೆ ಆಗಲಿ ಯಾರಿಗೂ ನಮಗೆ ಅವರು ಪರಿಚಯ ಇಲ್ಲ. ಸೊ ಹೇಗೆ ಮದುವೆಗೆ ಹೋದ್ರಿ ಅಂತೀರಾ? ನಮಗೆ ಪರಿಚಯ ಇರೋದು ಅವರ ಅಜ್ಜಿ ಮಾತ್ರ. ಅವರು ನಮ್ಮ ಮನೆ ಪಕ್ಕದಲ್ಲೇ ಇರೋದು. ಅವರು ತುಂಬ ಅಂದರೆ ತುಂಬ ಕ್ಲೋಸ್ ಆಗಿಬಿಟ್ಟಿದ್ದಾರೆ. ಅವರು ತುಂಬ ಫೋರ್ಸಬಲಿ ಕರೆದ್ರು. ಸೊ ಹಾಗಾಗಿ ನಾನು ಬಳೆ ಶಾಸ್ತ್ರಕ್ಕೆ ಮತ್ತು ಮದುವೆ ಅಂದರೆ ರಿಸೆಪ್ಷನಿಗೆ ಹೋಗಿ ಬಂದೆ. ಸೊ ಅವರಂತೂ ತುಂಬಾ ಖುಷಿ ಆದರು. ಸೊ ಮನೆಯವ್ರ ಥರನೇ ಟ್ರೀಟ್ ಮಾಡ್ತಾಯಿದ್ರು ಅಜ್ಜಿ. ಸೊ ಇದಾದಮೇಲೆ ನನ್ನ ಮಗ ಐಸ್ ಕ್ರೀಮ್ ಇಸ್ಕೊಂಡು ಬಂದಿದ್ದ. ಅದಕ್ಕೋಸ್ಕರ ಸ್ವಲ್ಪ ವೇಟ್ ಮಾಡಿ ಅವನಿಗೆ ತಿನ್ಸ್ಕೊಂಡು ಕರ್ಕೊಂಡು ಹೋಗೋಣ, ಹೋಗುವಾಗ ಗಾಡೀಲೆಲ್ಲ ತಿಂತಾಯಿದ್ರೆ ಬಟ್ಟೆಗೆಲ್ಲ ಹಚ್ಕೊತಾನೆ ಅಂತ ಸ್ವಲ್ಪ ಕೂತ್ಕೊಂಡಿದ್ದೀವಿ. ಸೊ ಇವಾಗ ನಾವು ಸ್ವಲ್ಪ ನಾನು ಆಚೆ ಬಂದುಬಿಟ್ಟು ವೀಡಿಯೋಸ್ ಎಲ್ಲ ತೊಗೊತಾ ಇದ್ದೆ. ಮಾತಾಡೋಕ್ಕೆ ಜನ ಜಾಸ್ತಿ ಇರೋದ್ರಿಂದ ನನಗೆ ಭಯ ಆಯಿತು, ಹಾಗಾಗಿ ನಾನು ಅಲ್ಲೆಲ್ಲೂ ಮಾತಾಡೋಕ್ಕೆ ಹೋಗಿಲ್ಲ. ಇದು ಸ್ವಲ್ಪ ನಾವಿರೋ ಏರಿಯಾದಿಂದ ನಿಯರ್ ಇದೆ. ಸೊ ಹಾಗಾಗಿ ನಾವು ರಿಸೆಪ್ಷನಿಗೆ ಬಂದ್ವಿ. ಫೈನಲಿ ಇವಾಗ ರಿಸೆಪ್ಷನ್ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಮನೆಗೆ ಬಂದಾಗಲೇ ಲೇಟ್ ಆಗಿತ್ತು. ಸೊ ಬಂದ ಮೇಲೆ ಡ್ರೆಸ್ ಚೇಂಜ್ ಮಾಡಿ ಮಲ್ಗೋದಷ್ಟೇ. ಸೊ ಹಾಗಾಗಿ ಈ ವ್ಲಾಗ್ನ ನಮಗೆ ನನಗೆ ಎಂಡ್ ಮಾಡೋಕ್ಕಾಗಲಿಲ್ಲ.
ನಿನ್ನೆ ನಾನು ಮದುವೆಗೆ ಹೋಗಿ ಬಂದಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಮನೆಗೆ ಬಂದಮೇಲೆ ಡ್ರೆಸ್ ಚೇಂಜ್ ಮಾಡಿಬಿಟ್ಟು ಸ್ವಲ್ಪ ಲೇಟ್ ಆಗಿತ್ತು, ಹಾಗಾಗಿ ಮಲ್ಕೊಂಡ್ಬಿಟ್ವಿ. ಸೊ ಆ ವ್ಲಾಗ್ನ ನಾನು ಇವತ್ತು ಮಾರ್ನಿಂಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ.
ನಾನು ಭಾನುವಾರದ ಬೆಳಗಿನ ಟಿಫನ್ಗೆ ಇಡ್ಲಿ ಮಾಡ್ತಾಯಿದ್ದೀನಿ. ನಾನು ಈ ಥರ ಹಾಲಿಡೇಸ್ ಇದ್ದಾಗಲೆಲ್ಲ ಸ್ವಲ್ಪ ಇಡ್ಲಿ ಪಡ್ಡು ಮಾಡ್ಕೊಂಬಿಡ್ತೀನಿ. ಏಕೆಂದರೆ ನನ್ನ ಮಗನಿಗೂ ತುಂಬ ಇಷ್ಟ, ಅವತ್ತು ಇಡೀ ದಿನ ಆರಾಮಾಗಿ ತಿಂತಾನೆ. ಮತ್ತು ನನ್ನ ಹಸ್ಬೆಂಡು ಅಷ್ಟೇ, ಬೇರೆ ಟೈಮಲ್ಲಿ ಅಂದರೆ ಅವ್ರಿಗೆ ಆಫೀಸ್ ಇದ್ದಾಗ ತುಂಬ ಅವಸರದಲ್ಲಿ ತಿನ್ಕೊಂಡು ಹೋಗ್ಬಿಡ್ತಾರೆ. ಹಾಲಿಡೇಸ್ ಇದ್ದಾಗ ಅವ್ರಿಗೆ ರಜೆ ಇದ್ದಾಗ ಮಾಡಿದ್ರೆ ತಿಂತಾರೆ ಅಂತ ಹೇಳ್ಬಿಟ್ಟು ಇವತ್ತು ಇಡ್ಲಿ ಮಾಡ್ತಾಯಿದ್ದೀನಿ.
ಭಾನುವಾರ ಅಂದರೆ ಒಂಥರ ಲೇಜಿ ಡೇ ಅಂತಲೇ ಹೇಳ್ಬೋದು. ಏನೋ ಗೊತ್ತಿಲ್ಲ, ಭಾನುವಾರ ಅಂದರೆ ಸಾಲಕ್ಕೂ ಏಳೋದು ಲೇಟು ಅಷ್ಟೇ, ಕೆಲಸನೂ ಅಷ್ಟೇ ಸ್ವಲ್ಪ ಎಲ್ಲ ಲೇಟ್ ಆಗುತ್ತೆ. ಸೊ ಬೇರೆ ದಿನ ಎಲ್ಲ ಬೇಗ ಬೇಗ ಕೆಲಸ ಮುಗಿಸ್ಕೊಂಡ್ಬಿಡ್ತೀವಿ. ಏನೋ ಆಫೀಸ್ ಹೋಗೋರು ಆಫೀಸ್ಗೆ, ಸ್ಕೂಲ್ಗೆ ಹೋಗೋರು ಸ್ಕೂಲ್ಗೆ ಈಗ ಹೋಗ್ಬಿಡ್ತಾರೆ, ನಮ್ಮ ಕೆಲಸ ನಾವು ಮುಗಿಸ್ಕೊತೀವಿ. ಸೊ ಭಾನುವಾರ ಎಲ್ಲನೂ ಒಂಥರ ಲೇಟ್ ಆಗಿರುತ್ತೆ, ಒಂಥರ ಅನ್ಪ್ಲ್ಯಾನ್ಡ್ ಡೇ ಅಂತ ಹೇಳ್ಬೋದು. ಏನು ಪ್ಲ್ಯಾನೇ ಇರಲ್ಲ ಅವತ್ತು, ನಮ್ಗೆ ಹೇಗೆ ಬೇಕೋ ಹಾಗೆ ಕೆಲಸಗಳನ್ನ ಮಾಡ್ಕೊತಾ ಇರ್ತೀವಿ. ಭಾನುವಾರ ಎಲ್ಲರೂ ಹೋಗ್ಬೇಕಂದ್ರೆ ಬೇಗ ಎದ್ಬಿಟ್ಟು ಕೆಲಸ ಮುಗಿಸ್ಕೊಂಡು ಹೋಗಿ ಬರ್ತೀವಿ. ಅದರಲ್ಲೂ ಈ ಬೆಂಗಳೂರಲ್ಲಿ ಎಲ್ಲರೂ ಹೋಗಬೇಕಂದ್ರೆ ನಾವು ಅಡ್ವಾನ್ಸ್ ಆಗಿಯೇ ಎಲ್ಲದಕ್ಕೂ ಪ್ರಿಪೇರ್ ಮಾಡ್ಕೊಂಡಿರಬೇಕು, ಬೇಗ ಹೋಗಬೇಕು. ಯಾವುದೇ ಒಂದು ಪ್ಲೇಸ್ಗೆ ಹೋಗ್ಬೇಕಂದ್ರೂ ಸ್ವಲ್ಪ ಭಾನುವಾರದ ದಿನ ಟ್ರಾಫಿಕ್ ಬೇರೆ ಇರುತ್ತೆ, ಹಾಗಾಗಿ ಎಲ್ಲ ಕಡೆಗೂ ಅಷ್ಟೇ ಬೇಗ ರೆಡಿ ಆಗಿಬಿಟ್ಟು ಹೋಗಬೇಕು. ಆ ಥರ ಹೋಗೋದಾದರೆ ನಾನು ಬೇಗ ಎದ್ದು ಕೆಲಸ ಮುಗಿಸ್ಕೊಂಡ್ಬಿಡ್ತೀನಿ. ಎಲ್ಲಿಗೂ ಹೋಗೋದಿಲ್ಲ, ಮನೇಲೇ ಇರ್ತೀವಿ ಅನ್ನೋದಾದರೆ ಹೀಗೆ ಆರಾಮಾಗಿ ಎದ್ಕೊಂಡು ಆರಾಮಾಗೆಲ್ಲ ಕೆಲಸ ಮಾಡ್ಕೊತೀನಿ. ಸೊ ನೀವು ಯಾವ ಥರ ಈ ಭಾನುವಾರನ ಅಥವಾ ಸಂಡೇನ ಕಳೀತೀರಾ ಅನ್ನೋದನ್ನು ನನಗೆ ಕಮೆಂಟಲ್ಲಿ ತಿಳಿಸಿ. ನಾನು ಇನ್ನೊಂದು ಮಾತು ಹೇಳಲೇಬೇಕು, ನನಗೆ ತುಂಬ ಜನ ಸಪೋರ್ಟ್ ಮಾಡ್ತಿದ್ದೀರಾ, so thank you so much. ನಾನು ಸ್ಟಾರ್ಟಿಂಗ್ ವೀಡಿಯೋ ಮಾಡುವಾಗಲೇ, ಅಂದರೆ ನಾನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡುವಾಗಲೇ ಅಂದ್ಕೊಂಡಿದ್ದೆ, ಹೇಗೆ ಮಾಡ್ತೀನೋ, ನನಗೆ ಸಪೋರ್ಟ್ ಮಾಡ್ತಾರೋ ಇಲ್ವೋ, ನನ್ನ ವೀಡಿಯೋ ಇಷ್ಟ ಆಗುತ್ತೋ ಇಲ್ವೋ ಅಂತ ಹೇಳ್ಬಿಟ್ಟು. ಸೊ ಇವಾಗೆಲ್ಲ ಬರ್ತಾ ಬರ್ತಾ ನನಗೆ ಸಪೋರ್ಟ್ ತುಂಬಾ ಸಿಗ್ತಾಯಿದೆ. ನಿಮ್ಮ ಸಪೋರ್ಟ್ ಹೀಗೇ ಇರಲಿ, ನಿಮ್ಮ ಸಪೋರ್ಟಿಂದನೇ ಏನೇ ಆಗಲಿ ನಾನು ಅಚೀವ್ ಮಾಡೋದಕ್ಕೆ ಸಾಧ್ಯ. So thank you, thank you so much. So ಇನ್ನು ಮುಂದೆ ಬರುವಂತಹ ಎಲ್ಲ ವಿಡಿಯೋನು ನಾನು ಆದಷ್ಟು ನಿಮಗೆ ಇಷ್ಟ ಆಗೋ ಥರ ವೀಡಿಯೋಸ್ನ ಮಾಡ್ತೀನಿ. ಸೊ ತುಂಬಾ ಎಫರ್ಟ್ ಹಾಕ್ತೀನಿ. ಸೊ ನಿಮ್ಮ ಸಪೋರ್ಟ್ ಯಾವಾಗಲೂ ಹೀಗೆ ಇರಲಿ, ನಿಮ್ಮ ಸಪೋರ್ಟ್ ತುಂಬಾ ಮುಖ್ಯ.
ಅಷ್ಟೇ ಅಲ್ಲದೆ ನಾನು ಯಾವ ಥರ ವೀಡಿಯೋ ಮಾಡಬೇಕು, ಯಾವ ಥರ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗುತ್ತೆ ಅಂತ ಕೂಡ ನನಗೆ ಕಮೆಂಟಲ್ಲೇ ತಿಳಿಸಿ. ನಾನು ಆ ವಿಡಿಯೋನ ಖಂಡಿತವಾಗ್ಲೂ ಸಾಧ್ಯವಾದರೆ ಮಾಡ್ತೀನಿ. ಸೊ ಅಷ್ಟೇ ಅಲ್ಲದೆ ನನ್ನ ವೀಡಿಯೋದಲ್ಲಿ ಏನಾದರೂ ಕರೆಕ್ಷನ್ಸ್ ಇದ್ದರೆ, ಏನಾದರೂ ತಪ್ಪಿದರೆ ಅದನ್ನು ಕೂಡ ತಿಳಿಸ್ಬೋದು, ನಾನು ಅದನ್ನು ಖಂಡಿತ ಸರಿ ಮಾಡ್ಕೊತೀನಿ. ಸುಮಾರು ಜನ ಇದುವರೆಗೂ ತಿಳಿಸಿದ್ದೀರಾ, ಅದರಿಂದ ನನಗೆ ಇನ್ನೂ ಚೆನ್ನಾಗಿರೋ ವೀಡಿಯೋಸ್ ಮಾಡೋದಕ್ಕೆ ಹೆಲ್ಪ್ ಆಗಿದೆ. ಸೊ ಅದಕ್ಕೆ ಕೂಡ thanks ಹೇಳ್ತೀನಿ. ಸುಮಾರಷ್ಟು ಜನ ನನಗೆ ಹೇಳಿದ್ದೀರಾ ವೀಡಿಯೋ ನನ್ನ ವಾಯ್ಸ್ ಬಗ್ಗೆ ಆಗಿರ್ಬೋದು ಅಥವಾ ಎಡಿಟಿಂಗ್ ಬಗ್ಗೆ ಆಗಿರ್ಬೋದು, ತಮ್ನೇಲ್ ಬಗ್ಗೆ ಆಗಿರ್ಬೋದು, ಪ್ರತಿಯೊಂದು ಅಷ್ಟೇ ನನಗೆ ಪ್ರತಿಯೊಬ್ಬರು ಒಂದೊಂದು ರೀತಿಯಾದಂತಹ ಗೈಡೆನ್ಸನ್ನು ಕೊಟ್ಟಿದ್ದೀರಾ. ಸೊ ಅದಕ್ಕೋಸ್ಕರ ತುಂಬಾ ನಾನು ಧನ್ಯವಾದ ಹೇಳ್ತೀನಿ. ಸೊ ಪ್ರೀ ಮುಂದೆ ಬರೋಂಥ ಎಲ್ಲ ವೀಡಿಯೋಸ್ ಆಗಿರ್ಬೋದು ಅಥವಾ ಕಂಟೆಂಟ್ ಆಗಿರ್ಬೋದು, ಅದಕ್ಕೆಲ್ಲ ನಿಮ್ಮ ಸಪೋರ್ಟ್ ಇರಲಿ. ಸೊ ಏನೇ ಅದರಲ್ಲಿ ಸರಿ ತಪ್ಪುಗಳಿದ್ದರೂ ಅದನ್ನು ನೀವು ಕಮೆಂಟ್ ಮೂಲಕ ತಿಳಿಸಿ, ಖಂಡಿತ ನಾನು ಅದನ್ನು ತಿದ್ಕೊತೀನಿ.
ನೀವು ತೆಂಗಿನಕಾಯಿ ಚಟ್ನಿ ಮಾಡ್ಕೊಳ್ಳುವಾಗ ಬೆಲ್ಲ ಹಾಕೋದ್ರ ಬದಲು ಕೆಲವೊಬ್ರು ಬೆಲ್ಲ ಕೂಡ ಹಾಕ್ತಾರೆ, ನಾನು ಕೂಡ ಬೆಲ್ಲ ಹಾಕ್ತೀನಿ. ಬೆಲ್ಲ ಹಾಕೋದ್ರ ಬದಲಾಗಿ ಕಾಯಿ ಒಡೆದಿದ್ದ ನೀರೇನಿರುತ್ತಲ್ಲ, ಆ ನೀರು ಹಾಕಿದ್ರೆ ಕೊಬ್ಬರಿ ಚಟ್ನಿ ಅಥವಾ ಕಾಯಿ ಚಟ್ನಿ ಸಖತ್ ಟೇಸ್ಟ್ ಬರುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ. ಸೊ ನಾನು ನಾನೀಗ ಕಾಯಿ ನೀರನ್ನೇ ಹಾಕಿ ನೀರು ಹಾಕೋದು ಅಂದರೆ ನೀರೇನು ಹಾಕಿ ಕಾಯಿ ಚಟ್ನಿ ಮಾಡ್ತೀವಲ್ವ, ನೀರು ಹಾಕೋದ್ರ ಬದಲಾಗಿ ಕಾಯಿ ನೀರು ಹಾಕಿದ್ರೆ ಸಖತ್ ಟೇಸ್ಟ್ ಬರುತ್ತೆ. ಸೊ ನಾನು ಕಾಯಿ ನೀರು ಹಾಕ್ತೀನಿ, ಈಗ ಕಾಯಿ ಚಟ್ನಿ ಮಾಡ್ತಾ ಇದ್ದೀನಿ.
ಈಗ ಕಾಯಿ ಚಟ್ನಿ ರೆಡಿ ಆಯಿತು. ನಾನು ಇದಕ್ಕೆ ಯಾವಾಗಲೂ ಒಗ್ಗರಣೆ ಹಾಕ್ತೀನಿ, ಚೆನ್ನಾಗಿರುತ್ತೆ.
ಸಾಕು ಕೊಡು, ಚಟ್ನಿ ಮಾಡ್ತೀನಿ. Thank you ಮುದ್ದು.
ಮಕ್ಕಳು ಹೇಗೆ ಅಂದರೆ ಅವ್ರ ಜೊತೆ ಅಂದರೆ ಟೈಮ್ ಸ್ಪೆಂಡ್ ಮಾಡ್ತಾ ನಮ್ಮ ಕೆಲಸ ಮಾಡಿಕೊಂಡ್ರೆ ಸೈಲೆಂಟಾಗಿರ್ತಾರೆ. ಇಲ್ಲ ಅವ್ರನ್ನ ಬಿಟ್ಬಿಟ್ಟು ನಾವೇನಾದ್ರು ಕೆಲಸ ಮಾಡ್ತಿದ್ವಿ ಅಂದರೆ ನಿಜವಾಗ್ಲೂ ಕೆಲಸ ಮಾಡೋದಕ್ಕೆ ಬಿಡೋದಿಲ್ಲ. ನನ್ನ ಮಗನೂ ಅಷ್ಟೇ, ಅವನಿಗೆ ಸ್ವಲ್ಪ ಟೈಮ್ ಕೊಟ್ಬಿಟ್ಟು ನಾನು ಕೆಲಸ ಮಾಡಿಕೊಂಡ್ರೆ ಏನೂ ತೊಂದರೆ ಇರೋಲ್ಲ. ನಾನು ಒಬ್ಬಳೇ ಸುಮ್ಮನೆ ಕೆಲಸ ಮಾಡ್ತಾಯಿದ್ದೆ, ಅವನಿಗೆ ಟೈಮ್ ಕೊಟ್ಟಿಲ್ಲ ಅಂದರೆ ತುಂಬಾ ಹಿಂಸೆ ಮಾಡ್ತಾನೆ.
ಬಾಡಿ ಬರುತ್ತೆ. ಇವತ್ತು ನಮ್ಮ ಚಿಂಟು ಕತ್ತೆ ಹಾಲು ಕುಡ್ದಿದ್ದಾನೆ, ಸೊ ಅದಕ್ಕೆ ಅವನಿಗೆ ಬಾಡಿ ಬರುತ್ತಂತೆ, ಸ್ಟ್ರಾಂಗ್ ಆಗ್ತಾನಂತೆ. ಆಕ್ಚುಲಾಗಿ ಸೈಂಟಿಫಿಕ್ ಆಗಿನೂ ಕೂಡ ಕತ್ತೆ ಹಾಲು ಕೆಮ್ಮು ಶೀತಕ್ಕೆ ಒಂದು ಒಳ್ಳೆ ಬೆನಿಫಿಟ್ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಸ್ವಲ್ಪ ಕೆಮ್ಮಾಗಿತ್ತು, ಅದಕ್ಕೋಸ್ಕರ ಕುಡ್ಸಿದೀವಿ ಇವತ್ತು ಕತ್ತೆ ಹಾಲ ಅಲ್ಲ ಚಿಂಟು? ಸೊ ಕತ್ತೆ ಹಾಲು ಕುಡ್ದಿದ್ದಾನೆ, ಅದಕ್ಕೆ ಅವ್ನು ಸ್ಟ್ರಾಂಗ್ ಆಗಿದ್ದಾನೆ ಅಂತ ಅವಾಗಿಂದ ಹೇಳ್ತಿದ್ದಾನೆ, ನಾನು ಕತ್ತೆ ಹಾಲು ಕುಡ್ದಿದ್ದೀನಿ, ನಾನು ಸ್ಟ್ರಾಂಗ್ ಆಗಿದ್ದೀನಿ ಅಂತ.
ಹಸು ಹಾಲಲ್ಲಿ ಕೆಲವೊಂದು ಅಲರ್ಜಿಕ್ ಕಂಟೆಂಟ್ ಇರೋದ್ರಿಂದ ಕೆಲವೊಂದು ಮಕ್ಕಳಿಗೆ ತೊಂದರೆ ಆಗುತ್ತೆ. ಆದರೆ ಕತ್ತೆ ಹಾಲು ತುಂಬ ಫ್ಯಾಟ್ ಇರೋದ್ರಿಂದ ತುಂಬ ಒಳ್ಳೆಯದು ಆರೋಗ್ಯಕ್ಕೆ.
ಇವಾಗ ಒಬ್ನಿದ್ದಾನೆ, ಸೊ ಇವನ್ಕಿಂತ ಸ್ವಲ್ಪ ಚಿಕ್ಕವನು. ಏನಂತ ಹೇಳ್ದೆ ಅವನ ಹತ್ರ? ಏನ್ ಅರ್ಥ ಮಾಡಿಸ್ತೀಯಾ?
ಹೊಡಿತೀನಿ ಅಂತ ಅರ್ಥ ಮಾಡುತ್ತೆ.
ಯಾರಿಗೆ ಹೊಡಿತೀಯಾ?
ನಂದು ಪಪ್ಪು
ಹೊಡಿತೀಯಾ? ಯಾಕೆ ಹೊಡಿಯಲ್ಲ ಅವನೇನು, ನೀನು ಹೊಡಿಬಾರ್ದು. ಅವ್ನು ಚಿಕ್ಕ ಪಾಪು ಅಲ್ಲ, ಅವ್ನಿಗೆ ಹೇಳ್ಬೇಕು.
ಅಮ್ಮ ಇಡ್ಲಿ ತಿಂತೆ.
ಏನ್ ತಿಂತೀಯಾ?
ಇಡ್ಲಿ.
ಇಡ್ಲಿ ಇಡ್ಲಿ ತಿಂತಾನಂತೆ. ಓಕೆ, ಕೊಡ್ತೀನಿ.
ನಂದೀಗ ಟಿಫನ್ ಎಲ್ಲ ರೆಡಿ ಮಾಡೋದಾಯಿತು, ತಿನ್ನಬೇಕಷ್ಟೇ. ನನ್ನ ಹಸ್ಬೆಂಡ್ ಸ್ವಲ್ಪ ಕೆಲಸ ಇದೆ ಅಂತ ಆಚೆ ಹೋಗಿದ್ದಾರೆ, ಅದು ಬಂದಮೇಲೆ ನಾನು ತಿನ್ಕೊತೀನಿ. ಈಗ ಚಿಂಟಿಗೆ ಇಡ್ಲಿ ಕೊಡಬೇಕು, ಅವನಿಗೆ ಹಸಿವಾಗಿದೆ ಅಂತೆ.
ನಾನು ಇಡ್ಲಿ ಜೊತೆ ತಿನ್ನೋದಕ್ಕೆ ಈರುಳ್ಳಿ ಚಟ್ನಿ ಕೂಡ ಮಾಡಿದ್ದೀನಿ. ಸೊ ನೋಡಿ, ಇದು ಈರುಳ್ಳಿ ಚಟ್ನಿ ನಂಗಂತೂ ಸಖತ್ ಇಷ್ಟ, ಟೇಸ್ಟು ಸಖತ್ತಾಗಿರುತ್ತೆ. ಈ ಈರುಳ್ಳಿ ಚಟ್ನಿನ ಯಾವ ರೀತಿ ಮಾಡೋದು ಅಂತ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಖಂಡಿತವಾಗ್ಲೂ ತೋರಿಸ್ಕೊಡ್ತೀನಿ. ಸೊ ಟೇಸ್ಟ್ ಸಖತ್ತಾಗಿರುತ್ತೆ. ಇದನ್ನ ದೋಸೆ, ಇಡ್ಲಿ, ಚಪಾತಿ ಯಾವುದಕ್ಕಾದ್ರೂ ಹಚ್ಕೊಂಡು ತಿನ್ಬೋದು. ಕಾಂಬಿನೇಷನ್ ಸೂಪರ್ ಆಗಿರುತ್ತೆ. ಸೊ ಇದನ್ನ ನೆಕ್ಸ್ಟ್ ವ್ಲಾಗಲ್ಲಿ ನಾನು ಖಂಡಿತವಾಗ್ಲೂ ತೋರಿಸ್ಕೊಡ್ತೀನಿ ಯಾವ ರೀತಿ ಮಾಡೋದು ಅಂತ. ನಾನು ಯಾವಾಗಲೂ ಮಾಡೋದು ಅಕ್ಕಿಯನ್ನು ನೆನೆಸ್ಬಿಟ್ಟು ಆಮೇಲೆ ಇಡ್ಲಿಯನ್ನು ಮಾಡ್ಕೊತೀನಿ. ನಾನು ಆಚೆಯಿಂದ ರವೆ ಎಲ್ಲ ತಂದುಬಿಟ್ಟು ಇಡ್ಲಿ ಮಾಡಲ್ಲ. ಸೊ ತುಂಬ ಸಾಫ್ಟಾಗಿ ಬರುತ್ತೆ ನೋಡಿ. ಮನ್ ಇದು ಅಕ್ಕಿ ನೆನೆಸ್ಬಿಟ್ಟು ಮಾಡಿರುವಂಥದ್ದು ತುಂಬ ಸಾಫ್ಟಾಗಿದೆ ಇಡ್ಲಿ. ಸೊ ನನಗೇನೋ ರವೆ ಇಡ್ಲಿ ಅಷ್ಟು ಇಷ್ಟ ಆಗಲ್ಲ, ನನಗೆ ಈ ಥರ ಅಕ್ಕಿ ಇಡ್ಲಿನೇ ಇಷ್ಟ. ಹಾಗಾಗಿ ನಾನು ಯಾವಾಗಲೂ ಅಕ್ಕಿ ಇಡ್ಲಿನೇ ಮಾಡ್ತೀನಿ. ಈಗ ಚಿಂಟುಗೆ ತಿಂಡಿ ತಿನ್ಸ್ಕೊಂಬರ್ತೀನಿ. ನಾನು ಮೇಲ್ಗಡೆ ಕರ್ಕೊಂಡೋಗಿ ಹಾಲಿಡೇಸ್ ಇದ್ದಾಗಲೆಲ್ಲ ಮೇಲ್ಗಡೆ ಕರ್ಕೊಂಡೋಗಿ ತಿನ್ಸ್ಕೊಂಬಂದ್ಬಿಡ್ತೀನಿ. ಇಲ್ಲಾಂದರೆ ಸುಮ್ಮನೆ ಫೋನ್ ಕೇಳ್ತಾನೆ. ಹಾಗಾಗಿ ಮೇಲ್ ಕರ್ಕೊಂಡೋಗಿ ಹಾಗೆ ಆಟ ಆಡಿಸ್ಕೊಂಡು ತಿನ್ಸ್ಕೊಂಡು ಬಂದ್ಬಿಡ್ತೀನಿ.
ಚಿಂಟು ಸ್ಕೂಲ್ಗೆ ಹೋದಾಗ ಒಂದು ಏನಾದ್ರು ಬ್ರೇಕ್ಫಾಸ್ಟು ಮತ್ತು ಫ್ರೂಟ್ಸ್ ಏನಾದ್ರು ಹಾಕಿ ಕಳ್ಸಿರ್ತೀನಿ, ಅದನ್ನು ತಿನ್ಕೊಂಬರ್ತಾನೆ. ಸೊ ಮನೇಲಿದ್ದಾಗ ಮಾರ್ನಿಂಗ್ ಅವ್ನು ಟಿಫನ್ ಅಷ್ಟೇ ತಿನ್ಕೊಂಡಿರ್ತಾನೆ, ಹಾಗಾಗಿ ಫ್ರೂಟ್ಸ್ ತಿನ್ನಿಸ್ತಾ ಇದ್ದೀನಿ. ಅವ್ನಿಗೆ ಏನಾದ್ರು ತಿನ್ನಿಸ್ಬೇಕು ಅಂದರೆ ಈ ಥರ ಆ್ಯನಿಮಲ್ಸ್ದು ಮೂವಿ ಹಾಕಿದ್ರೆ ಸುಮ್ಮನೆ ತಿಂತಾನೆ. ಕಾರ್ಟೂನ್ಸ್ ಎಲ್ಲ ಅಷ್ಟು ಇಷ್ಟ ಆಗಲ್ಲ, ಈ ಥರ ಆ್ಯನಿಮಲ್ಸ್ದು ಏನಾದ್ರು ಮೂವಿ ಇತ್ತು ಅಂದರೆ ಚೆನ್ನಾಗಿ ನೋಡ್ತಾನೆ. ಆವಾಗ ಮಾತ್ರ ಸೈಲೆಂಟಾಗಿ ಕೂರ್ತಾನೆ, ಇಲ್ಲಾಂದರೆ ಸೈಲೆಂಟಾಗೇ ಇರಲ್ಲ, ತುಂಬಾ ಹಠ ಮಾಡ್ತಿರ್ತಾನೆ. ಹಾಗಾಗಿ ನಾನು ಅನಿಮಲ್ಸ್ ಮೂವಿ ಹಾಕ್ಕೊಂಡ್ಬಿಟ್ಟು ತೋರಿಸ್ತಾ ಆಟ ಆಡಿಸ್ತಾ ತಿನ್ನಿಸ್ತಾ ಇದ್ದೀನಿ. ಇಲ್ಲ ಅಂದರೆ ಮನೆಯೆಲ್ಲ ಓಡಾಡಿಸ್ಬಿಡ್ತಾನೆ. ಅವನ ಜೊತೆನೇ ಕುತ್ಕೊಂಡು ನಾನು ಕೂಡ ಮೂವಿ ನೋಡಬೇಕಿಲ್ಲ ಅಂದರೆ ಅವ್ನು ಟಿ ವಿ ಎಲ್ಲ ಇಷ್ಟಪಡಲ್ಲ.
ನಾನು ಬೆಳಗ್ಗೆ ಕೆಲಸ ಆದಮೇಲೆ ಮಧ್ಯಾಹ್ನ ಊಟ ಮಾಡಿ ಸ್ವಲ್ಪ ರೆಸ್ಟ್ ಮಾಡಿದೆ. ಅದಾದಮೇಲೆ ಈವ್ನಿಂಗ್ ಈಗ ಸಂಡೇ ಆಗಿದ್ದರಿಂದ ಮೂವಿಗೆ ಹೋಗ್ತಾ ಇದ್ದೀವಿ. ಸೊ
ಸಂಡೇ ನಮಗೆ ಎಲ್ಲೂ ಹೋಗೋ ಪ್ಲ್ಯಾನ್ ಇರಲಿಲ್ಲ, ಇದು ಮೂವಿ ನೋಡೋದು ನಮ್ಮದು ಸಡನ್ ಪ್ಲ್ಯಾನ್ ಆಯಿತು.
ನಾವೀಗ ಮೂವಿ ನೋಡಕ್ ಬಂದಿದ್ದೀವಿ, ಭೈರತಿ ರಣಗಲ್ ಮೂವಿ ನೋಡಕ್ ಬಂದಿದ್ದೀವಿ. ಈಗ ಟಾಕೀಸಲ್ಲಿ ಇದ್ದೀವಿ. ಸ್ವಲ್ಪ ಜನ ಇರೋದ್ರಿಂದ ನಂಗೆ ಮಾತಾಡೋಕ್ಕೆ ಸ್ವಲ್ಪ ಭಯ ಆಗುತ್ತೆ, ಅದರಲ್ಲೇ ಸ್ವಲ್ಪ ಮಾತಾಡ್ತಾ ಇದ್ದೀನಿ. ಮಾತಾಡ
ಥಿಯೇಟರ್ ಖಾಲಿ ಇದೆ ಅಂದ್ಕೊಬೇಡಿ, ಇದೆಲ್ಲ ಫುಲ್ ಆಗಿತ್ತು. ನಾವು ಸ್ವಲ್ಪ ಬೇಗ ಹೋಗ್ಬಿಟ್ಟು ಕುತ್ಕೊಂಡಿದ್ವಿ ಅಷ್ಟೇ. ಸೊ ನಮ್ಮ ಸರ್ಗೆ ಇವ್ರಿಗೆ ಏನಾದ್ರು ಕೊಡ್ತಾ ಇರಬೇಕು, ಏನಾದ್ರು ತಿಂತಾ ಇದ್ದರೆ ಇವ್ರು ಮಾತ್ರ ಸೈಲೆಂಟಾಗಿರ್ತಾರೆ, ಇಲ್ಲ ಅಂದರೆ ಗಲಾಟೆನೇ ಇವ್ರದ್ದು. ಈ ಮೂವಿಲಿ ಶಿವಣ್ಣ ಅವರ ಎಂಟ್ರಿ ಮಾತ್ರ ತುಂಬಾ ಚೆನ್ನಾಗಿ ತಗೊಂಡಿದ್ದಾರೆ. ಸೊ ತುಂಬ ಸಖತ್ತಾಗಿದೆ. ಚೂರು ಕೂಡ ಮೂವಿನ ಸ್ಕಿಪ್ ಮಾಡಬೇಕು ಅನಿಸಲ್ಲ, ಪೂರ್ತಿಯಾಗಿ ನೋಡಬೇಕು ಅನಿಸುತ್ತೆ, ಅಷ್ಟು ಚೆನ್ನಾಗಿದೆ. ಅದರಲ್ಲೂ ಛಾಯಾ ಸಿಂಗ್ ಅವರ ಆ್ಯಕ್ಟಿಂಗ್ ಮಾತ್ರ ತುಂಬ ಇಷ್ಟ ಆಯಿತು ನನಗೆ. ಅವ್ರದ್ದು ಮಾತು ಕಡಿಮೆ, ಆ್ಯಕ್ಟಿಂಗೇ ಜಾಸ್ತಿ, ಕಣ್ಣಲ್ಲೇ ಆ್ಯಕ್ಟ್ ಮಾಡಿಬಿಟ್ಟಿದ್ದಾರೆ, ಅಷ್ಟೊಂದು ಚೆನ್ನಾಗಿ ಆ್ಯಕ್ಟಿಂಗ್ ಇದೆ ಅವ್ರದ್ದು.
ಫುಲ್ ಚಳಿ ಇದೆ ಇವತ್ತು, ತಡಿಯೋಕ್ಕಾಗ್ತಿಲ್ಲ ನಮಗೆ ಚಳಿನ. ಬಟ್ ಭೈರತಿ ರಣಗಲ್ ಮೂವಿ ಮಾತ್ರ ಸಖತ್ತಾಗಿದೆ. ಯಾರೆಲ್ಲ ಇನ್ನೂ ನೋಡಿಲ್ಲ, ಸೊ ನೋಡಿ, ಸಖತ್ತಾಗಿದೆ ಮೂವಿ ಮಾತ್ರ. ಶಿವಣ್ಣ ಅವರು ಸಖತ್ತಾಗಿ ಆ್ಯಕ್ಟ್ ಮಾಡಿದ್ದಾರೆ. ಇಂಟರ್ವೆಲ್ ಇದೆ. ಸೊ ಚಿಂಟು ಅವ್ರ ಪಾಪ ವಾಶ್ರೂಮ್ ಹೋಗಿದ್ದಾರೆ. ನಾವು ವೇಟ್ ಮಾಡ್ತಾ ಇದ್ದೀವಿ. ಮೂವಿ ನೋಡಿಕೊಂಡು ಇವಾಗ ತಾನೇ ಮನೆಗೆ ಬಂದ್ವಿ. ಮೂವಿ ಸಖತ್ತಾಗಿದೆ. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ.
ಜ್ಯೂಸ್ ತಗೊಂಡು ಅಮ್ಮ, ಜ್ಯೂಸ್ ತಗೊಂಡು ಅಂತ ಹೇಳಿ.
ಸೊ ಇಷ್ಟ ಆದರೆ ಲೈಕ್ ಮಾಡಿ. ಹಾಂ, ನಮ್ಮ ಚಿಂಟು ಜ್ಯೂಸ್ ತೊಗೊಂಡು ಬಂದಿದ್ದಾನೆ. ಸೊ ಅದನ್ನು ಕುಡಿಬೇಕೀಗ, ಕುಡಿದ್ಬಿಟ್ಟು ಮಲಗ್ತೀವಿ. ಸೊ ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಾಳೆ ಮತ್ತೊಂದು ಹೊಸ ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀವಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.